ಧರ್ಮ ಉಪಜಾತಿ ಗೊಂದಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೊಂದಲಕ್ಕೊಳಗಾದ ಜಾತಿಗಳನ್ನ ರಾಜ್ಯ ಸರ್ಕಾರ ಕೈಬಿಟ್ಟಿದೆ. ನೋಡಿ, ಈ ಗೊಂದಲ ಏನಿದೆ, ಆ ಗೊಂದಲಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೊಂದಲಕ್ಕೊಳಗಾದ ಜಾತಿಗಳನ್ನ ರಾಜ್ಯ ಸರ್ಕಾರ ಕೈಬಿಟ್ಟಿದೆ. ಧರ್ಮ, ಜಾತಿ, ಉಪಜಾತಿ ಅದು ಕುಟುಂಬದ ನಿರ್ಧಾರ. ಕುಟುಂಬದ ಸದಸ್ಯರ ಮಾಹಿತಿಯನ್ನ ಪಡೆಯೋದಕ್ಕೆ ಕಾಲಮ್ ಅನ್ನ ನೀಡಿತ್ತು ಆಯೋಗ. ಕಾಲಂನಲ್ಲಿ ಕೆಲವು ಜಾತಿಗಳನ್ನ ಸೇರ್ಪಡೆ ಮಾಡಿತ್ತು. ವಿವಾದ ಆಗ್ತಾ ಇದ್ದಂತಹ ಬೆನ್ನಲ್ಲೇನೆ ಕೆಲವು ಜಾತಿಗಳ ಹೆಸರನ್ನ ಸರ್ಕಾರ ಕೈಬಿಟ್ಟಿದೆ. ಗೊಂದಲಕ್ಕೀಡಾದ ಸುಮಾರು ಅರವತ್ತು ಜಾತಿಗಳ ಹೆಸರನ್ನ ಸರ್ಕಾರ ಕೈಬಿಟ್ಟಿದೆ. ಸ್ವ ಇಚ್ಛೆಯಿಂದ ಜಾತಿಗಳ ಹೆಸರನ್ನ ನಮಿದು ನಮೂದು ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಸುದ್ದಿಗೋಷ್ಠಿ ನಡೆಸಿದಂತ ಸಂದರ್ಭದಲ್ಲಿ ಮಧುಸೂದನ್ ನಾಯಕ್ ಅವರು ಇದಕ್ಕೆ ಸಂಬಂಧಪಟ್ಟಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್ ಅವರು. ನಾ ಆಮೇಲೆ ಇನ್ನೊಂದು ವಿಚಾರ ಹೇಳ್ತಾ ಇದ್ನಲ್ಲ, ಈಗ ಆಧಾರ್ ಕಾರ್ಡ್ ನಂಬರ್ ಏನಿದೆ, ಸರ್ವೆ ಬಂದಂತ ಸಂದರ್ಭದಲ್ಲಿ ಅದನ್ನ ಕೊಡಬೇಕಾಗಿರೋದು ಮ್ಯಾಂಡೇಟರಿ, ಕಡ್ಡಾಯ. ಆದರೆ ಧರ್ಮ, ಜಾತಿ, ಉಪಜಾತಿ ಈ ಎಲ್ಲ ವಿಚಾರಗಳನ್ನ ನಮೂದು ಮಾಡಬೇಕಾ ಬೇಡವಾ ಅನ್ನುವಂಥದ್ದು ಜನರ ಆಯ್ಕೆಗೆನೆ ಆಯೋಗ ಬಿಟ್ಟಿದೆ. ಇನ್ನು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್ ಅವರ ಜೊತೆಗೆ ನಮ್ಮ political reporter Durgesh Nayak chit chat ನಡೆಸಿದ್ದಾರೆ. ಏನೆಲ್ಲ ವಿಚಾರ ಮಾತನಾಡಿದ್ದಾರೆ ನೋಡೋಣ.
ನಾಳೆಯಿಂದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆರಂಭವಾಗ್ತಾ ಇದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಗೊಂದಲಗಳು ಉಂಟಾಗಿತ್ತು. ಜಾತಿಗಳ ಉಪಜಾತಿಗಳ ನಡುವೆ ಸಾಕಷ್ಟು ಗೊಂದಲ ಆಗಿತ್ತು. ಈ ಎಲ್ಲ ಗೊಂದಲಗಳನ್ನು ಈಗ ಬಗೆಹರಿಸಿ ಸಮೀಕ್ಷೆಗೆ ಮುಂದಾಗಿದ್ದೀರಿ ಸರ್. ಇವತ್ತು ಕಾಂತರಾಜು ವರದಿಯನ್ನು ಮತ್ತು ಜಯಪ್ರಕಾಶ್ ಹೆಗಡೆಯವರನ್ನ ವರದಿಯನ್ನು ಕೆಲವಷ್ಟು ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದಲ್ಲಿ ಪಂಗಡಗಳನ್ನು ಬಿಟ್ಟೋಗಿದ್ದಾವೆ, ಜನಸಂಖ್ಯೆ ಕಮ್ಮಿ ಆಗಿದೆ ಅನ್ನೋ ಕಾರಣಕ್ಕೆ ತಿರಸ್ಕಾರ ಮಾಡಿದರು. ಈ ಸಣ್ಣ ಸಣ್ಣ ಪಂಗಡಗಳಿಗೆ ಕ್ರಿಶ್ಚಿಯನ್ ಸಮುದಾಯವನ್ನು ಸೇರಿಸಿದರೆ ಮತ್ತಷ್ಟು ಸಂಖ್ಯೆ ಕುಸಿತ ಆಗುತ್ತೆ ಅನ್ನುವಂಥ ಆತಂಕ ಅವರಲ್ಲಿತ್ತು. ಹೀಗಾಗಿ ಈಗ ಬದಲಾವಣೆ ಮಾಡೋದಕ್ಕೆ ಮುಂದಾಗಿದ್ರಿ. ಇದನ್ನು ಪ್ರೊಸೆಸ್ ಹೇಗಿರುತ್ತೆ ಅಂತ?
ಅದು ನನ್ನ ತಿಳಿ ತಿಳಿದ ಮಟ್ಟಿಗೆ ಯಾವುದು ಆ ಕಾರಣದಿಂದ ತಿರಸ್ಕಾರ ಮಾಡಿಲ್ಲ. ಯಾರೂ ತಿರಸ್ಕಾರ ಗೌರ್ಮೆಂಟು ರಿಜೆಕ್ಟ್ ಮಾಡಲಿಲ್ಲ, ಎಕ್ಸೆಪ್ಟ್ ಮಾಡಿಲ್ಲ. ಅದು ಅದನ್ನು ಆ ರಿಪೋರ್ಟು ಹತ್ತು ವರ್ಷದ ಹಿಂದಿನ ಡಾಟಾ ಮೇಲೆ ಬೇಸಿಸ್ ಮೇಲೆ ಆಗಿದ್ದರಿಂದ ಕಾನೂನು ಪ್ರಕಾರ ಕಂಟೆಂಪ್ರೇನಿಯಸ್ ಡಾಟಾ ಇರಬೇಕು ಅಂತ ಇರೋದ್ರಿಂದ ಹೊಸದಾಗಿ ಸರ್ವೆ ಮಾಡಿ ನಾವು ಇದನ್ನು ಮುಂದುವರಿಸುವಂಥ ಗೌರ್ಮೆಂಟ್ನವ್ರು ತೀರ್ಮಾನ ಮಾಡಿದ್ದಕ್ಕೆ ಹೊಸ ಸರ್ವೆ ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಆ ನೀವು ಹೇಳಿದ ಕಾರಣಕ್ಕೆ ತಿರಸ್ಕಾರ ಮಾಡಿಲ್ಲ, ಗೌರ್ಮೆಂಟ್ನವರು ರಿಜೆಕ್ಟ್ ಮಾಡಿಲ್ಲ. ಅದನ್ನು it has set aside ಮಾಡಿ ಇಟ್ಕೊಂಡಿದ್ದಾರೆ. ರಿಜೆಕ್ಟು ಮಾಡಲಿಲ್ಲ, ಎಕ್ಸೆಪ್ಟು ಮಾಡಲಿಲ್ಲ. ಬಟ್ ಅದನ್ನು ಮಾಡಲಿಕ್ಕೆ ಅನುಕೂಲ ಇಲ್ಲ, ಹೊಸ ಡಾಟಾ ಬೇಕಾಗ್ತದೆ ಅಂತ ಹೇಳಿ ಹೊಸ ಡಾಟಾ ಜನ್ರೇಟ್ ಮಾಡಲಿಕ್ಕೆ ನಮಗೆ ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾವು ಸಮೀಕ್ಷೆ ಮಾಡ್ತಾಯಿದ್ವಿ.
ಇದಿಷ್ಟು ಆ, ಹಿಂದುಳಿದ ವರ್ಗಗಳ ಆಯೋಗದ ಆ, ಅಧ್ಯಕ್ಷರಾಗಿರುವಂಥ ಮಧುಸೂದನ್ ನಾಯಕ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ ದುರ್ಗೇಶ್ ನಾಯಕ, ಗ್ಯಾರಂಟಿ ನ್ಯೂಸ್, ಬೆಂಗಳೂರು.